ದುಬೈ ಲಾಟರಿ ಇತಿಹಾಸದಲ್ಲೇ ಅತಿ ದೊಡ್ಡ ಬಹುಮಾನ ಆಗಿರುವಂತಹ 100 ಮಿಲಿಯನ್ ದಿರಾಮ್ಗಳು, ಅಂದರೆ ಸುಮಾರು 220 ಕೋಟಿ ರೂಪಾಯಿ ಅದೃಷ್ಟಶಾಲಿ ವಿಜೇತರಾಗಿ ತೆಲಂಗಾಣ ಮೂಲದ 29 ವರ್ಷದ ಅನಿಲ್ ಕುಮಾರ್ ಬೊಲ್ಲಾ ಆಯ್ಕೆಯಾಗಿದ್ದಾರೆ. ಅಬುಧಾಬಿಯಲ್ಲಿ ವಾಸಿಸುವ ಅನಿಲ್ ಕುಮಾರ್ ಬೊಲ್ಲಾ ಯುಎಇ ಲಾಟರಿಯ 23ನೇ ಲಕ್ಕಿ ಡ್ರಾದಲ್ಲಿ ಇತಿಹಾಸವನ್ನ ನಿರ್ಮಿಸಿದ್ದಾರೆ. ಸುಮಾರು 1.5 ವರ್ಷಗಳ ಹಿಂದೆ ತೆಲಂಗಾಣದಿಂದ ಅಬುಧಾಬಿಗೆ ಬಂದ ಈ ಯುವಕ $27 ಮಿಲಿಯನ್ ಅಂದ್ರೆ 100 ಮಿಲಿಯನ್ ದಿರಾಮ್ ಬಹುಮಾನವನ್ನ ಗೆದ್ದಿದ್ದಾನೆ. 88 ಲಕ್ಷದಲ್ಲಿ ಒಬ್ಬರಿಗೆ ಮಾತ್ರ ಗೆಲ್ಲಬಹುದಾದ ಈ ಅಪರೂಪದ ಸಾಧನೆಯು ಅನಿರೀಕ್ಷಿತವಾಗಿ 29 ವರ್ಷದ ಅನಿಲ್ ಕುಮಾರ್ ಅವರನ್ನ ಕೋಟ್ಯಾಧಿಪತಿಯನ್ನಾಗಿ ಮಾಡಿದ. ಅನಿಲ್ ಕುಮಾರ್ ಲಾಟರಿ ಟಿಕೆಟ್ಗಳನ್ನ ಆಯ್ಕೆ ಮಾಡುವಾಗ ಒಂದು ವಿಶೇಷ ವಿಷಯವನ್ನ ಮನಸ್ಸಿನಲ್ಲಿಟ್ಟುಕೊಂಡಿದ್ರು. ಅವರು ತಮ್ಮ ಅದೃಷ್ಟವನ್ನ ಪ್ರಯತ್ನಿಸಲು ತೆಗೆದುಕೊಂಡ 12 ಟಿಕೆಟ್ಗಳಲ್ಲಿ ಎಲ್ಲವೂ 11 ಸಂಖ್ಯೆಯನ್ನ ಹೊಂದಿತ್ತು. ಇದು ಅವರ ತಾಯಿಯ ಜನ್ಮ ದಿನಾಂಕದ ತಿಂಗಳು. ಮಗನಿಗೆ ತಾಯಿಯ ಹುಟ್ಟುಹಬ್ಬದ ತಿಂಗಳ ಮೇಲಿನ ಪ್ರೀತಿ ಅವರ ಐತಿಹಾಸಿಕ ಗೆಲುವಿಗೆ ಕಾರಣ ಆಯಿತು. ಬಹುಮಾನ ಘೋಷಿಸಿದಾಗ ಅಬುಧಾಬಿಯಲ್ಲಿ ಮನೆಯಲ್ಲಿದ್ದ ಅನಿಲ್ ಕುಮಾರ್ ಮೊದಲು ಸಹೋದ್ಯೋಗಿಯೊಂದಿಗೆ ಮಾಹಿತಿಯನ್ನ ಹಂಚಿಕೊಂಡ್ರು ಮತ್ತು ನಂತರ ಭಾರತದಲ್ಲಿರುವ ತಮ್ಮ ಸಹೋದರನಿಗೆ ಕರೆ ಮಾಡಿದ್ರು. ಅನಿಲ್ ಕುಮಾರ್ ಅವರು ಪಡೆದ ಹಣವನ್ನ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಲು ನಿರ್ಧರಿಸಿದ್ದಾರೆ. ಈ ಯಶಸ್ಸಿನ ಮೂಲಕ ತಮ್ಮ ಕೆಲವು ಪಾಲಿಸಬೇಕಾದ ಆಸೆಗಳನ್ನ ಈಡೇರಿಸಿಕೊಳ್ಳುವಂಥದ್ದು ಅವರ ಉದ್ದೇಶ ಆಗಿದೆ. ಸೂಪರ್ ಕಾರ್ ಖರೀದಿಸುವಂಥದ್ದು, 7 ನಕ್ಷತ್ರಗಳ ಹೋಟೆಲ್ನಲ್ಲಿ ತಮ್ಮ ಯಶಸ್ಸನ್ನ ಆಚರಿಸುವಂಥದ್ದು ಮತ್ತು ಅವರ ಹೆತ್ತವರನ್ನ ಯುಎಇಗೆ ಕರೆತಂದು ಅವರಿಗೆ ಉತ್ತಮ ಜೀವನ ಪರಿಸ್ಥಿತಿಗಳನ್ನು ಒದಗಿಸುವಂಥದ್ದು ಮತ್ತು ಅವರನ್ನ ಚೆನ್ನಾಗಿ ನೋಡಿಕೊಳ್ಳುವಂಥದ್ದು ಅವರ ಆಶಯಗಳಾಗಿವೆ. ಇದಲ್ಲದೆ ಅವರು ಪಡೆದ ಹಣದ ಒಂದು ಭಾಗವನ್ನ ದಾನ ಮಾಡಲು ಆಸಕ್ತಿ ಹೊಂದಿದ್ದಾರೆ. ಯುಎಇ ಲಾಟರಿ ಬಹುಮಾನವನ್ನ ಒಬ್ಬ ಟಿಕೆಟ್ ಹೊಂದಿರುವವರು ಮಾತ್ರ ಗೆದ್ದಿದ್ದಾರೆ. ಬಹು ಟಿಕೆಟ್ ಹೊಂದಿರುವವರು ಜಾಕ್ಪಾಟ್ ಅನ್ನ ಗೆದ್ರೆ ಅದನ್ನ ಸಮಾನವಾಗಿ ಹಂಚಿಕೊಳ್ಳುವಂಥದ್ದು ವಿಧಾನ. ಅನಿಲ್ ಕುಮಾರ್ ಹೊರತುಪಡಿಸಿ ಒಟ್ಟು 7,145 ಜನರು 100 ಕೋಟಿ ದಿರಾಮ್ಗಳವರೆಗಿನ ಇತರ ಸಣ್ಣ ಬಹುಮಾನಗಳನ್ನ ಪಡೆದಿದ್ದಾರೆ. ಇವರಲ್ಲಿ ಮೂವರು ಜನರು ತಲಾ